ಸಿಎಂ ಬದಲಾವಣೆಯ ಧೈರ್ಯ ಮಾಡ್ತಾರಾ ರಾಹುಲ್ ಗಾಂಧಿ? ಮೊನ್ನೆಯಷ್ಟೇ ಸಿಎಂ ಸಿದ್ದರಾಮಯ್ಯ ದೆಹಲಿಯಲ್ಲಿ ನಿಂತು 5 ವರ್ಷ ನಾನೇ ಸಿಎಂ ಎಂಬ ಸ್ಪಷ್ಟ ಸಂದೇಶವನ್ನ ರವಾನಿಸಿದ್ದಾರೆ. DK Shivakumar ಅವರಿಗೂ ಕೂಡ ಶಾಸಕರ ಬೆಂಬಲ ಇಲ್ಲ ಎಂಬ ರೀತಿ ಮಾತನಾಡಿದ್ರು ಸಿದ್ದು. ಅಲ್ಲಿಗೆ ಸಿಎಂ ಬದಲಾವಣೆಯ ವಿಚಾರ ತಣ್ಣಗಾಗಿತ್ತು. ಆದ್ರೂ ಕೂಡ ಹೈಕಮಾಂಡ್ ತೀರ್ಮಾನ ಏನು? ಸಿದ್ದರಾಮಯ್ಯ ಅವರು ಒಪ್ಪಿದ್ರೆ ಮಾತ್ರ ನಾಯಕತ್ವ ಬದಲಾವಣೆಯಾಗತ್ತೆ. ಒಂದು ವೇಳೆ ಸಿದ್ದರಾಮಯ್ಯ ಅವರಿಗೆ ವಿರುದ್ಧವಾಗಿ ನಾಯಕತ್ವವನ್ನ ಬದಲಾವಣೆಗೆ ಮುಂದಾದ್ರೆ ಸರ್ಕಾರಕ್ಕೆ ಆಪತ್ತಿದೆ ಎಂಬ ಮಾತುಗಳು ಕೂಡ ಕೇಳಿ ಬರ್ತಾ ಇದೆ. ಹೀಗೆ ಸಿದ್ದರಾಮಯ್ಯ ಯುದ್ಧಕ್ಕೆ ಸಜ್ಜಾಗಿ ನಿಲ್ಲುವ ಕಾಲಕ್ಕೆ ಅವರ ಬಣದಲ್ಲಿ ಮತ್ತೊಂದು ಅನುಮಾನ ಕಾಣಿಸಿಕೊಂಡಿದೆ. ಅದೇನೆಂದ್ರೆ, ವೀರೇಂದ್ರ ಪಾಟೀಲ್ ಚೆನ್ನಾರೆಡ್ಡಿ ಎಪಿಸೋಡ್ ಅನ್ನ ರಿಪೀಟ್ ಮಾಡಲು ಹೈಕಮಾಂಡ್ ಹೊರಟಿದ್ಯಾ ಎಂಬುದು. ಸಿದ್ದರಾಮಯ್ಯ ತಮ್ಮನ್ನ ಇಳಿಸುವ ದಿಲ್ಲಿಯ ಕೆಲ ನಾಯಕರ ತಂತ್ರಕ್ಕೆ ಕೌಂಟರ್ ಕೊಡುವುದು ಸೇಫ್ ಎಂಬ ನಿರ್ಧಾರಕ್ಕೆ ಬಂದಂತೆ ಕಾಣ್ತಾ ಇದೆ. ಆಗಸ್ಟ್ 1ಕ್ಕೆ ಹೈಕಮಾಂಡ್ ಜೊತೆ ಸಿದ್ದು ಮೀಟಿಂಗ್, ಸಿಎಂ ಬದಲಾವಣೆಯ ಧೈರ್ಯ ಮಾಡ್ತಾರಾ ರಾಹುಲ್ ಗಾಂಧಿ? ಮೊನ್ನೆಯಷ್ಟೇ ಸಿಎಂ ಸಿದ್ದರಾಮಯ್ಯ ದೆಹಲಿಯಲ್ಲಿ ನಿಂತು 5 ವರ್ಷ ನಾನೇ ಸಿಎಂ ಎಂಬ ಸ್ಪಷ್ಟ ಸಂದೇಶವನ್ನ ರವಾನಿಸಿದ್ದಾರೆ. ಈ ಮೂಲಕ ಸಿಎಂ ಬದಲಾವಣೆಯಾಗುತ್ತೆ ಎಂಬ ಚರ್ಚೆಗೆ ಫುಲ್ ಸ್ಟಾಪ್ ಹಾಕಿದ್ದಾರೆ. ಜೊತೆಗೆ ಈ ಹೇಳಿಕೆಯ ಹಿಂದೆ ಹೈಕಮಾಂಡ್ಗೂ ಕೂಡ ಸಿದ್ದರಾಮಯ್ಯ ಸ್ಪಷ್ಟ ಸಂದೇಶವನ್ನ ರವಾನೆ ಮಾಡದಂತೆ ಕಾಣ್ತಾ ಇದೆ. ಅಷ್ಟಕ್ಕೂ ಒಂದಿಬ್ಬರು ಶಾಸಕರನ್ನ ಬಿಟ್ರೆ ಸಿಎಂ ಬದಲಾವಣೆಯ ಬಗ್ಗೆ ಯಾರೂ ಕೂಡ ಏನು ಮಾತನಾಡ್ತಾ ಇಲ್ಲ. ಇತ್ತ ರಾಜ್ಯ ಕಾಂಗ್ರೆಸ್ ಉಸ್ತುವಾರಿ ರಣದೀಪ್ ಸುರ್ಜೇವಾಲಾ ಅವರು ಕೂಡ ಸಿಎಂ ಬದಲಾವಣೆಯ ವಿಚಾರವಾಗಿ ಶಾಸಕರೊಂದಿಗೆ ಚರ್ಚಿಸ್ತಾ ಇಲ್ಲ ಅಂತ ಹೇಳ್ಬಿಟ್ಟಿದ್ದಾರೆ. ಹೀಗಿದ್ರೂ ಕೂಡ ಸಿಎಂ ಸಿದ್ದರಾಮಯ್ಯ ವಾರದ ಹಿಂದೆ ರಾಜ್ಯದಲ್ಲಿ ನಡೆದಂತಹ ಕಾರ್ಯಕ್ರಮವೊಂದರಲ್ಲಿ ನಾನೇ 5 ವರ್ಷ ಸಿಎಂ ಅಂತ ಹೇಳಿದ್ರು. ಅನಂತರ ದೆಹಲಿಗೆ ಕೂಡ ಹೋಗಿ ಅಲ್ಲೂ ಕೂಡ ಸ್ಪಷ್ಟ ಸಂದೇಶವನ್ನ ರವಾನಿಸಿದ್ದಾರೆ. Congress high command ಶಾಸಕರಿಂದ ಮತದಾನ ಮಾಡಿಸಿ ನನ್ನನ್ನ ಸಿಎಂ ಆಗಿ ಆಯ್ಕೆ ಮಾಡಲಾಗಿದೆ. DK Shivakumar ಅವರಿಗೂ ಕೂಡ ಶಾಸಕರ ಬೆಂಬಲ ಇಲ್ಲ ಎಂಬ ರೀತಿ ಮಾತನಾಡಿದ್ರು ಸಿದ್ದು. ಅಲ್ಲಿಗೆ ಸಿಎಂ ಬದಲಾವಣೆಯ ವಿಚಾರ ತಣ್ಣಗಾಗಿತ್ತು. ಆದ್ರೂ ಕೂಡ ಹೈಕಮಾಂಡ್ ತೀರ್ಮಾನ ಏನು? ಸಿದ್ದರಾಮಯ್ಯ ನೇರ ನೇರ ಹೀಗೆ ಮಾತನಾಡಿದ್ದು ಏಕೆ? ಸಿದ್ದರಾಮಯ್ಯ ಅವರಿಗೆ ಸಿಕ್ಕಿದ್ದ ಮುನ್ಸೂಚನೆಯಾದ್ರೂ ಏನು ಎಂಬುದರ ಬಗ್ಗೆ ಇದೀಗ ಚರ್ಚೆಗಳು ಆರಂಭ ಆಗಿದೆ. ಸಿದ್ದರಾಮಯ್ಯ ಅವರು ಸಿಎಂ ಆಗಿ 2 ವರ್ಷ ಕಳೆದಿದೆ. ಡಿಸೆಂಬರ್ ವೇಳೆಗೆ 2.5 ವರ್ಷ ಕಳೆಯಲಿದೆ. ಈ ಒಂದು ರೀಸನ್ ಇಂದ ಸಿಎಂ ಬದಲಾಗಬಹುದು ಎಂಬ ಚರ್ಚೆ ಆರಂಭ ಆಗಿತ್ತು. ಈ ಒಂದು ಟೈಮ್ನಲ್ಲಿ ರಾಜ್ಯ ಕಾಂಗ್ರೆಸ್ ಉಸ್ತುವಾರಿ ರಣದೀಪ್ ಸುರ್ಜೇವಾಲಾ ಅವರು ರಾಜ್ಯಕ್ಕೆ ಆಗಮಿಸಿ ಶಾಸಕರ ಜೊತೆ 1-to-1 ಮಾತುಕತೆ ಕೂಡ ಮಾಡಿದ್ರು. ಕ್ಷೇತ್ರಗಳಿಗೆ ಅನುದಾನ ಸಿಗ್ತಾ ಇಲ್ಲ ಅಂತ ಕೆಲ ಶಾಸಕರು ತಮ್ಮ ತಮ್ಮ ಅಸಮಾಧಾನವನ್ನ ವ್ಯಕ್ತಪಡಿಸಿದ್ರು. ಇದನ್ನೇ ಒಂದು ರೀಸನ್ ಆಗಿಟ್ಕೊಂಡು ಸುರ್ಜೇವಾಲಾ ಅವರು ಶಾಸಕರ ಜೊತೆ ಸಮಾಲೋಚನೆಯನ್ನ ಶುರು ಮಾಡಿದ್ರು. ಇತ್ತ ವಿಧಾನ ಪರಿಷತ್ಗೆ ಆಯ್ಕೆಯನ್ನ ಬಯಸಿ ಸಿಎಂ ಸಿದ್ದರಾಮಯ್ಯ ಅವರು ಡಿಜೆ ಸಾಗರ್, ದಿನೇಶ್, ಅಮಿತ್ ಮಟ್ಟು, ರಮೇಶ್ ಬಾಬು ಮತ್ತು ಆರತಿ ಕೃಷ್ಣ ಈ ಒಂದು ಹೆಸರುಗಳನ್ನ ದೆಹಲಿಗೆ ಕಳಿಸಿದ್ರು. ಹೈಕಮಾಂಡ್ ಈ ಒಂದು ಲೀಸ್ಟ್ಗೆ ಅನುಮತಿಯನ್ನ ಕೊಟ್ಟಿತ್ತು. ಆದ್ರೆ ಈ ಒಂದು ಲೀಸ್ಟ್ಗೆ ಸುರ್ಜೇವಾಲಾ ಅವರು ತಡೆ ನೀಡುವಲ್ಲಿ ಯಶಸ್ವಿ ಆಗ್ತಾರೆ. ಇದು ಸಿದ್ದರಾಮಯ್ಯ ಅವರಿಗೆ ಅಸಮಾಧಾನಕ್ಕೆ ಒಂದು ಕಾರಣವಾಗಿತ್ತು ಅಂತ ಹೇಳಲಾಗ್ತಾ ಇದೆ. ಆದ್ರೆ ಈ ಮಧ್ಯೆ ಶಾಸಕರ ಜೊತೆ ಸುರ್ಜೇವಾಲಾ ಮೀಟಿಂಗ್ ಅನ್ನ ನಡೆಸಿದ್ರಲ್ಲ, ಅದು ನಾಯಕತ್ವದ ಬಗ್ಗೆ ಶಾಸಕರಿಗೆ ಅಸಮಾಧಾನವಿದೆ ಅಂತ ಬಿಂಬಿಸುವ ಪ್ರಯತ್ನ ಎಂಬ ಮಾತುಗಳು ಕೂಡ ಕೇಳಿ ಬಂದಿದ್ವು. ಇನ್ನು ರಾಹುಲ್ ಗಾಂಧಿ ವಿದೇಶದಿಂದ ವಾಪಸ್ ಬಂದ ಮೇಲೆ ಸಿದ್ದರಾಮಯ್ಯ ಅವರ ಭೇಟಿಗೆ ಸೂಚನೆಯನ್ನ ಕೊಡಲಾಗಿತ್ತು. ಈ ಒಂದು ಟೈಮ್ನಲ್ಲಿ ರಾಹುಲ್ ಗಾಂಧಿ ನಾಯಕತ್ವ ಬದಲಾವಣೆಯ ವಿಚಾರವನ್ನ ಮುಂದಿಟ್ರೆ ಏನು ಎಂಬ ಪ್ರಶ್ನೆ ಮೂಡಿತ್ತು. ಈ ಒಂದು ರೀಸನ್ ಇಂದ ಸಿದ್ದರಾಮಯ್ಯ ಅವರು ರಾಹುಲ್ ಗಾಂಧಿಯವರ ಭೇಟಿಗೂ ಮೊದಲೇ ತಮ್ಮ ನಿಲುವನ್ನ ಸ್ಪಷ್ಟವಾಗಿ ಹೇಳಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ನಾನೇ 5 ವರ್ಷ ಸಿಎಂ ಆಗಿರ್ತೀನಿ ಎನ್ನುವ ಮೂಲಕ ನಾನು ಅಧಿಕಾರವನ್ನ ಬಿಟ್ಟು ಕೊಡೋಲ್ಲ ಎಂಬ ಸ್ಪಷ್ಟ ಸಂದೇಶವನ್ನ ಸಿಎಂ ಸಿದ್ದರಾಮಯ್ಯ ಕೊಟ್ಟಿದ್ದಾರೆ ಅಂತ ರಾಜಕೀಯ ವಲಯದಲ್ಲಿ ಇದೀಗ ಚರ್ಚೆಗಳು ಆರಂಭ ಆಗ್ತಾ ಇದೆ. ಅಂದಹಾಗೆ ಕಾಂಗ್ರೆಸ್ ಹೈಕಮಾಂಡ್ಗೆ ಸಿದ್ದರಾಮಯ್ಯ ಅವರನ್ನ ಕೆಳಗಿಳಿಸುವ ಧೈರ್ಯ ಇದ್ದಂತೆ ಕಾಣ್ತಾ ಇಲ್ಲ. ಆದ್ರೆ ಸುರ್ಜೇವಾಲಾ ಅವರು ಶಾಸಕರ ಜೊತೆ ಮಾತುಕತೆ ನಡೆಸಿದ ನಂತರ ಸಿದ್ದರಾಮಯ್ಯ ಬಗ್ಗೆ ನೆಗೆಟಿವ್ ರಿಪೋರ್ಟ್ ನೀಡಿದ್ರೆ ಹೈಕಮಾಂಡ್ ಧೈರ್ಯ ಮಾಡಬಹುದು ಎಂಬ ಲೆಕ್ಕಾಚಾರವಿದೆ ಅಂತ ಹೇಳಲಾಗ್ತಾ ಇದೆ. ಈ ಒಂದು ರೀಸನ್ಗೆ ಸಿದ್ದರಾಮಯ್ಯ ಅವಕಾಶವನ್ನ ಕೊಡದಂತೆ ತನ್ನ ನಿಲುವನ್ನ ಮೊದಲೇ ಸ್ಪಷ್ಟಪಡಿಸಿ ಶಾಸಕರ ಬೆಂಬಲ ನನಗೆ ಇದೆ, ನಾನೇ ಸಿಎಂ ಆಗಿ ಮುಂದುವರಿಯುತ್ತೇನೆ ಅಂತ ಹೇಳಿದ್ದಾರೆ. ಅದು ಕೂಡ ದೆಹಲಿಯಲ್ಲಿ ನಿಂತು ಮಾತನಾಡಿದ್ದಾರೆ ಸಿಎಂ ಸಿದ್ದು. ನ್ಯಾಷನಲ್ ಮೀಡಿಯಾಗಳ ಮೂಲಕವೂ ಹೈಕಮಾಂಡ್ಗೆ ಏನ್ ತಲುಪಿಸಬೇಕೋ ಅದನ್ನ ತಲುಪಿಸ್ತಾ ಇದ್ದಾರೆ. ಸದ್ಯ 3 ರಾಜ್ಯಗಳಲ್ಲಿ ಮಾತ್ರ ಕಾಂಗ್ರೆಸ್ ಅಧಿಕಾರದಲ್ಲಿದೆ. ಈ 3 ರಾಜ್ಯಗಳ ಪೈಕಿ ಕರ್ನಾಟಕದಿಂದ ಬರುವ ಪಾರ್ಟಿಯ ಫಂಡನ್ನೇ ಹೈಕಮಾಂಡ್ ನೆಚ್ಚಿಕೊಂಡಿದೆ ಅಂತ ಹೇಳಲಾಗ್ತಾ ಇದೆ. ಅತ್ತ ತೆಲಂಗಾಣದಲ್ಲಿ ಸಿಎಂ ರೇವಂತ್ ರೆಡ್ಡಿ ಹೈಕಮಾಂಡ್ಗೆ ಅಷ್ಟೇನೂ ಸರಿಯಾಗಿ ಸ್ಪಂದಿಸ್ತಾ ಇಲ್ಲ ಅನ್ನುವಂತಹ ಟಾಕ್ ಇದೆ. ಹೀಗಾಗಿ ಪಕ್ಷ ನಡೆಸಲು ಕರ್ನಾಟಕದಲ್ಲಿ ಕಾಂಗ್ರೆಸ್ ಅಧಿಕಾರದಲ್ಲಿರುವುದು ಹೈಕಮಾಂಡ್ಗೆ ಬಹಳ ಮುಖ್ಯ. ಒಂದು ವೇಳೆ ನಾಯಕತ್ವ ಬದಲಾವಣೆ ಮಾಡಿದ್ರೆ ಸಿದ್ದರಾಮಯ್ಯ ಬಂಡಾಯ ಏಳಬಹುದು ಎಂಬ ಭಯ ಕೂಡ ಹೈಕಮಾಂಡ್ಗೆ ಇದ್ದಂತೆ ಕಾಡ್ತಾ ಇದೆ. ಹೀಗಾಗಿ ಸಿದ್ದರಾಮಯ್ಯ ಅವರ ಹೇಳಿಕೆಯ ನಂತರ ಎಲ್ಲರೂ ಕೂಡ ಸುಮ್ಮನಾಗಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಇನ್ನು ಆಗಸ್ಟ್ 1ರಂದು ರಾಹುಲ್ ಗಾಂಧಿ ಅವರು ಸಿದ್ದರಾಮಯ್ಯ ಅವರ ಜೊತೆ ಮಾತುಕತೆ ನಡೆಸಲಿದ್ದಾರೆ. ಪರಿಷತ್ ಲಿಸ್ಟ್ ಫೈನಲ್ ಮಾಡುವಂತಹ ವಿಚಾರಕ್ಕೆ ಈ ಮೀಟಿಂಗ್ ಅಂತ ಹೇಳಲಾಗ್ತಿದ್ರು ಕೂಡ ಈ ಮೀಟಿಂಗ್ ಬಗ್ಗೆಯೂ ಕೂಡ ಕುತೂಹಲ ಇದ್ದೇ ಇದೆ. ಡಿಸಿಎಂ DK Shivakumar ಅವರಿಗೆ ಹೈಕಮಾಂಡ್ ನಾಯಕರ ಅಭಯ ಇದೆ. ಆದ್ರೆ ಹೈಕಮಾಂಡ್ಗೆ ಸಿದ್ದರಾಮಯ್ಯ ಅವರನ್ನ ಎದುರು ಹಾಕಿಕೊಂಡು ಇಲ್ಲಿ ಸರ್ಕಾರವನ್ನ ಮಾಡಲಿಕ್ಕೆ ಕಷ್ಟ ಆಗತ್ತೆ. ಹೀಗಾಗಿ ಸಿದ್ದರಾಮಯ್ಯ ಅವರು ಒಪ್ಪಿದ್ರೆ ಮಾತ್ರ ನಾಯಕತ್ವ ಬದಲಾವಣೆ ಆಗತ್ತೆ.
ಒಂದು ವೇಳೆ ಸಿದ್ದರಾಮಯ್ಯ ಅವರಿಗೆ ವಿರುದ್ಧವಾಗಿ ನಾಯಕತ್ವವನ್ನ ಬದಲಾವಣೆಗೆ ಮುಂದಾದ್ರೆ ಸರ್ಕಾರಕ್ಕೆ ಆಪತ್ತಿದೆ ಎಂಬ ಮಾತುಗಳು ಕೂಡ ಕೇಳಿ ಬರ್ತಾ ಇದೆ. ಹೀಗೆ ಸಿದ್ದರಾಮಯ್ಯ ಯುದ್ಧಕ್ಕೆ ಸಜ್ಜಾಗಿ ನಿಲ್ಲುವ ಕಾಲಕ್ಕೆ ಅವರ ಬಣದಲ್ಲಿ ಮತ್ತೊಂದು ಅನುಮಾನ ಕಾಣಿಸಿಕೊಂಡಿದೆ. ಅದೇನೆಂದ್ರೆ, ವೀರೇಂದ್ರ ಪಾಟೀಲ್ ಚೆನ್ನಾರೆಡ್ಡಿ ಎಪಿಸೋಡ್ ಅನ್ನ ರಿಪೀಟ್ ಮಾಡಲು ಹೈಕಮಾಂಡ್ ಹೊರಟಿದ್ಯಾ ಎಂಬುದು. ಅಂದಹಾಗೆ 1989ರಲ್ಲಿ ವೀರೇಂದ್ರ ಪಾಟೀಲ್ ಕರ್ನಾಟಕದ ಮುಖ್ಯಮಂತ್ರಿ ಆದ್ರೆ ಅದೇ ಕಾಲಕ್ಕೆ ಆಂಧ್ರ ಪ್ರದೇಶದಲ್ಲಿ ಚೆನ್ನಾರೆಡ್ಡಿ ಮುಖ್ಯಮಂತ್ರಿಯಾಗಿ ಸೆಟ್ಲ್ ಆಗಿದ್ರು. ಆದ್ರೆ ಅವರು ಮುಖ್ಯಮಂತ್ರಿಗಳಾದ ಕೆಲವೇ ಕಾಲದಲ್ಲಿ ಕಾಂಗ್ರೆಸ್ ಹೈಕಮಾಂಡ್ಗೆ ಭ್ರಮ ನಿರಸವಾಗಿದೆ. ಕಾರಣ, ಕಟ್ಟುನಿಟ್ಟಿನ ರಾಜಕೀಯ ಬದುಕಿಗೆ ಅಂಟಿಕೊಂಡಿದ್ದ ವೀರೇಂದ್ರ ಪಾಟೀಲ್ ಮತ್ತು ಚೆನ್ನಾರೆಡ್ಡಿ ಹೈಕಮಾಂಡ್ ಬಯಸಿದಂತೆ ಪಾರ್ಟಿಯ ಫಂಡ್ ಕೊಡಲು ಒಪ್ಪಿಲ್ಲ ಅಂತ ಹೇಳಲಾಗಿದೆ. ಆದರೆ ಅಷ್ಟೊತ್ತಿಗಾಗಲೇ ದಿಲ್ಲಿಯ ಗದ್ದುಗೆಯಿಂದ ದೂರವಿದ್ದಂತಹ ಕಾಂಗ್ರೆಸ್ ಪಕ್ಷಕ್ಕೆ ದೊಡ್ಡ ಮಟ್ಟದ ಸಂಪನ್ಮೂಲದ ಅಗತ್ಯವಿತ್ತಲ್ಲ. ಹೀಗಾಗಿ ಅದು ಕರ್ನಾಟಕ, ಆಂಧ್ರ ಪ್ರದೇಶದಲ್ಲಿರುವಂತಹ ಕಾಂಗ್ರೆಸ್ ಸರ್ಕಾರಗಳಿಂದ ಹೆಚ್ಚಿನ ನೆರವನ್ನ ಬಯಸಿತ್ತು. ತನ್ನ ಈ ಬಯಕೆಗೆ ವೀರೇಂದ್ರ ಪಾಟೀಲ್, ಚೆನ್ನಾರೆಡ್ಡಿ ಯಾವಾಗ ಸ್ಪಂದಿಸಲಿಲ್ವೋ ಆಗ ಇಬ್ಬರನ್ನೂ ಕೂಡ ಮುಖ್ಯಮಂತ್ರಿಯ ಹುದ್ದೆಯಿಂದ ಕೆಳಗಿಳಿಸಲು ತೀರ್ಮಾನಿಸಲಾಗಿತ್ತು. ಹೀಗೆ ಉಭಯ ನಾಯಕರ ಪದಚ್ಯುತಿಗೆ ಅದು ಮುಂದಾದಂತಹ ಕಾಲಕ್ಕೆ ಇಲ್ಲಿ ವೀರೇಂದ್ರ ಪಾಟೀಲ್ ಅವರು ಅನಾರೋಗ್ಯಕ್ಕೊಳಗಾಗ್ತಾರೆ. ಇದೇ ಕಾಲದಲ್ಲಿ ರಾಮನಗರ ಸೇರಿದಂತೆ ಕರ್ನಾಟಕದ ಕೆಲವು ಭಾಗಗಳಲ್ಲಿ ಕೋಮು ಗಲಭೆ ನಡೆದಾಗ ಕಾನೂನು ಸುವ್ಯವಸ್ಥೆ ವಿಫಲವಾಗಿದೆ ಎಂಬ ಕಾರಣವನ್ನ ಮುಂದಿಟ್ಟು ಪಾಟೀಲ್ರನ್ನ ಕೆಳಗಿಳಿಸಲಾಗಿತ್ತು. ಇದೇ ರೀತಿ ಮುಂದಿನ 2 ತಿಂಗಳಲ್ಲಿ ಚೆನ್ನಾರೆಡ್ಡಿ ಅವರನ್ನು ಕೂಡ ಆಂಧ್ರ ಪ್ರದೇಶದ ಸಿಎಂ ಸ್ಥಾನದಿಂದ ಕೆಳಗಿಳಿಸಲಾಗಿತ್ತು. ಅರ್ಥಾತ್ ಇವತ್ತು ದಿಲ್ಲಿಯಲ್ಲಿರುವಂತಹ ಕಾಂಗ್ರೆಸ್, ಅಧಿಕಾರವನ್ನ ಕಳೆದುಕೊಂಡಿರುವಂತಹ ಕಾಂಗ್ರೆಸ್ ಆರ್ಥಿಕವಾಗಿ ಸಂಕಷ್ಟದಲ್ಲಿದೆ. ಹೀಗಿರಬೇಕಾದ್ರೆ ಕರ್ನಾಟಕದಿಂದ ಸಿದ್ದರಾಮಯ್ಯ, ತೆಲಂಗಾಣದಿಂದ ರೇವಂತ್ ರೆಡ್ಡಿ ಹೈಕಮಾಂಡ್ಗೆ ನಿರೀಕ್ಷಿಸಿದ ಮಟ್ಟದಲ್ಲಿ ಪಾರ್ಟಿಯ ಫಂಡ್ ಅನ್ನ ಕೊಡಬೇಕು ಅಂತ ಬಯಸ್ತಾ ಇದೆ. ಆದ್ರೆ ಇದ್ದಿದ್ರಲ್ಲಿ ಸಿದ್ದರಾಮಯ್ಯ ಹೈಕಮಾಂಡ್ಗೆ ಬಲ ತುಂಬುತ್ತಿದ್ರು ಕೂಡ ಅವರಿಗಿಂತ ದೊಡ್ಡ ಮಟ್ಟದಲ್ಲಿ ಶಕ್ತಿ ನೀಡುವವರು ಬೇಕು ಅಂತ ಹೈಕಮಾಂಡ್ನ ಕೆಲ ನಾಯಕರು ಯೋಚನೆ ಮಾಡಿರಬಹುದು ಅಂತ ಸಿದ್ದು ಆಪ್ತರ ಅನುಮಾನ. ಆದ್ರೆ ವೀರೇಂದ್ರ ಪಾಟೀಲ್ ಚೆನ್ನಾರೆಡ್ಡಿಯ ಎಪಿಸೋಡ್ನ ಕಾಲಕ್ಕೂ ಈಗಿನ ಕಾಲಕ್ಕೂ ಇರುವಂತಹ ವ್ಯತ್ಯಾಸ ಏನಪ್ಪಾ ಅಂದ್ರೆ, ಕಾಂಗ್ರೆಸ್ ಹೈಕಮಾಂಡ್ಗಿರುವ ಶಕ್ತಿ ಅವತ್ತು ವೀರೇಂದ್ರ ಪಾಟೀಲ್ ಚೆನ್ನಾರೆಡ್ಡಿಯವರ ಮೇಲೆ ರಾಜೀವ್ ಗಾಂಧಿ ಮುಗಿಬಿದ್ದ ಕಾಲದಲ್ಲಿ ಕಾಂಗ್ರೆಸ್ಗೆ ಕೆಲವು ರಾಜ್ಯಗಳಲ್ಲಿ ಅಧಿಕಾರ ಇತ್ತು. ಆಗ ಮುಖ್ಯಮಂತ್ರಿಗಳ ಬದಲಾವಣೆಯ ರಿಸ್ಕ್ ತೆಗೆದುಕೊಂಡ್ರು ಕೂಡ ಪರ್ಯಾಯ ಮೂಲಗಳಿದ್ವು. ಆದರೆ ಇದೀಗ ಪರಿಸ್ಥಿತಿ ಹಾಗಿಲ್ಲ. ಹಿಮಾಚಲ ಪ್ರದೇಶ, ತೆಲಂಗಾಣದಂತಹ ರಾಜ್ಯಗಳಲ್ಲಿ ಪಕ್ಷ ಅಧಿಕಾರದಲ್ಲಿದ್ರೂ ಕೂಡ ಹೈಕಮಾಂಡ್ಗೆ ಬಲ ನೀಡುವ ಶಕ್ತಿ ಇರುವುದು ಕರ್ನಾಟಕಕ್ಕೆ ಮಾತ್ರ.
ಹೀಗಾಗಿ ಇಲ್ಲಿ ಸರ್ಕಾರ ಉರುಳಿದ್ರೆ ಕಾಂಗ್ರೆಸ್ನ ಶಕ್ತಿ ನೆಲಕಚ್ಚುತ್ತೆ. ಹೀಗಾಗಿ ಸಿದ್ದರಾಮಯ್ಯ ತಮ್ಮನ್ನ ಇಳಿಸುವ ದಿಲ್ಲಿಯ ಕೆಲ ನಾಯಕರ ತಂತ್ರಕ್ಕೆ ಕೌಂಟರ್ ಕೊಡುವುದು ಸೇಫ್ ಎಂಬ ನಿರ್ಧಾರಕ್ಕೆ ಬಂದಂತೆ ಕಾಣ್ತಾ ಇದೆ. ಯಾವಾಗ ಈ ನಿರ್ಧಾರವಾಯಿತೋ ಇದಾದ ನಂತರ ದಿಲ್ಲಿಗೆ ಹೋದ ಸಿದ್ದರಾಮಯ್ಯ ಅವರು ರಾಹುಲ್ ಗಾಂಧಿಯ ಮೀಟಿಂಗ್ ನಡೆಸುವಂತಹ ಮುನ್ನವೇ ಬಾಂಬ್ ಬ್ಲಾಸ್ಟ್ ಮಾಡಿದ್ದಾರೆ. ಮುಂದಿನ 5 ವರ್ಷಗಳ ಕಾಲ ನಾನೇ ಸಿಎಂ ಆಗಿರ್ತೇನೆ. ಸಿಎಂ ಆಗಲು ಬಯಸಿರುವಂತಹ ಡಿಸಿಎಂ DK Shivakumar ಅವರಿಗೆ ಶಾಸಕರ ಬೆಂಬಲವಿಲ್ಲ. ಎಲ್ಲಕ್ಕಿಂತ ಮುಖ್ಯವಾಗಿ ಶಾಸಕಾಂಗ ನಾಯಕನ ಆಯ್ಕೆಗೆ ನಡೆದಂತಹ ಚುನಾವಣೆಯಲ್ಲಿ ನಾನು ಗೆದ್ದಿದ್ದೇನೆ ಅಂತ ಅವರು ಬಾಂಬ್ ಬ್ಲಾಸ್ಟ್ ಮಾಡಿದ ರೀತಿ ಕಾಂಗ್ರೆಸ್ ಹೈಕಮಾಂಡ್ಗೆ ತಣ್ಣಗಾಗಿದೆ. ಅರ್ಥಾತ್ ಇದು ನಮಗೆ ಸಿದ್ದರಾಮಯ್ಯ ಕೊಟ್ಟಂತಹ ಸ್ಪಷ್ಟತೆ ಎಂಬುದು ವರಿಷ್ಠರಿಗೆ ಈಗ ಕನ್ಫರ್ಮ್ ಆಗಿದೆ. ಹೀಗಾಗಿ ಎಂಎಲ್ಸಿ ಪಟ್ಟಿ ಕ್ಲಿಯರ್ ಮಾಡಿಸುವ ನೆಪದಲ್ಲಿ ಉದ್ದೇಶಿಸಲಾಗಿದ್ದಂತಹ ರಾಹುಲ್ ಗಾಂಧಿಯ ಮೀಟಿಂಗು ಇದ್ದಕ್ಕಿದ್ದಂತೆ ಕ್ಯಾನ್ಸಲ್ ಆಗಿದೆ. ಕಾರಣ, ಮೀಟಿಂಗ್ ನಡೆದ್ರೆ ಸಿದ್ದರಾಮಯ್ಯ ಮತ್ತು DK Shivakumar ಅವರಿಗೆ ಏನ್ ಮೆಸೇಜ್ ಕೊಡಬೇಕೋ ಅದನ್ನ ಕೊಡಲು ಸಾಧ್ಯವಿಲ್ಲ ಎಂಬುದು ರಾಹುಲ್ ಗಾಂಧಿಯವರ ಅಸಹಾಯಕತೆ. ಪರಿಣಾಮ ಅಧಿಕಾರ ಹಂಚಿಕೆಯ ಮಾತಿಗೆ ದಿಲ್ಲಿ ಮಟ್ಟದಲ್ಲಿ ಈಗ ತಾಂತ್ರಿಕ ಬ್ರೇಕ್ ಬಿದ್ದಿದೆ. ಹಾಗಂತ ಈ ಮಾತು ನಿಂತೇ ಬಿಡುತ್ತೆ ಅಂತೇನಲ್ಲ. ಅಂದಹಾಗೆ ಸಿಎಂ ಹುದ್ದೆಗಾಗಿ ಡಿಕೆಶಿ ಮರಳಿ ಯತ್ನಿಸುವುದು ಖಚಿತವಾದ್ರಿಂದ ಈಗಿನಿಂದಲೇ ಅವರಿಗೆ ಕೌಂಟರ್ ಕೊಡುತ್ತಾ ಹೋಗಲು ಸಿದ್ದು ಬಯಸಿದ್ದಾರೆ. ಹೀಗಾಗಿ ಆಗಸ್ಟ್ 1ರಂದು ದಿಲ್ಲಿಗೆ ದೌಡಾಯಿಸಲಿರುವಂತಹ ಅವರು ರಾಹುಲ್ ಗಾಂಧಿ ಅವರನ್ನ ಭೇಟಿ ಮಾಡಿ ಹಲವು ಡಿಮ್ಯಾಂಡ್ಗಳನ್ನ ಮುಂದಿಟ್ಟಿದ್ದಾರಂತೆ. ಕೆಪಿಸಿಸಿ ಅಧ್ಯಕ್ಷ ಸ್ಥಾನಕ್ಕೆ Satish Jarkiholi ಅವರನ್ನ ತರಬೇಕು, ತಾವು ಬಯಸಿದವರನ್ನ ಸಂಪುಟಕ್ಕೆ ತೆಗೆದುಕೊಳ್ಳಲು ಅವಕಾಶವನ್ನ ಕೊಡಬೇಕು ಎಂಬುದು ಅವರ ಡಿಮ್ಯಾಂಡ್ ಅನ್ನೋದು ಸದ್ಯದ ಮಾಹಿತಿ.